ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. karnatakapolitics ಅಲ್ಲಿ ಬಿರುಗಾಳಿ ಎಬ್ಬಿಸಿದ basanagoudapatilyatnal. ರಾಜ್ಯ BJP ಮತ್ತು ಕಾಂಗ್ರೆಸ್ ಎರಡೂ ಕಡೆಗೂ ಕೂಡ ನವೆಂಬರಲ್ಲಿ ಒಟ್ನಲ್ಲಿ ಈ ವರ್ಷ ಮುಗಿಯೋದ್ರ ಒಳಗಡೆ ದೊಡ್ಡ ಮಟ್ಟದ ಬೆಳವಣಿಗೆ ಆಗೋದಿಕ್ಕಿದೆ ಅನ್ನೋ ಚರ್ಚೆ ಜೋರಾಗಿರೋ ಹೊತ್ತಲ್ಲಿ, ಬೆಳವಣಿಗೆಗಳು ಆಲ್ರೆಡಿ ಶುರುವಾಗಿರೋ ಹೊತ್ತಲ್ಲಿ ಬಿಗ್ ಅನೌನ್ಸ್ಮೆಂಟ್, ದೊಡ್ಡ ನಿರ್ಧಾರವೊಂದನ್ನ ಮಾಡಿದ್ದಾರೆ Yatnal ಈಗ. ಹಾಗೆ karnatakacongress ಸರ್ಕಾರದ ಸಿಎಂ ಚೇರ್ ಸೀಕ್ರೆಟ್ ಅನ್ನ ಸಿಡಿಸಿದ್ದಾರೆ. ವೆರಿ ಇಂಟ್ರೆಸ್ಟಿಂಗ್ ರಿಪೋರ್ಟ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ basanagoudapatilyatnal ಈಗ ಫೈರ್ ಬ್ರ್ಯಾಂಡ್ ಆಗಿ ಅಬ್ಬರಿಸ್ತಾ ಇರೋದು, ಸದ್ದು ಮಾಡ್ತಾ ಇರೋದು. ಹೋದಲ್ಲಿ ಬಂದಲ್ಲಿ ಜನರ ಸಪೋರ್ಟ್ ಸಿಗ್ತಿದೆ ಅವ್ರಿಗೆ. ಮದ್ದೂರು, ಹಾಸನಾಂಬೆ, ಬೇರೆ ಬೇರೆ ಕಡೆ, ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಶಿವಮೊಗ್ಗ ಅಲ್ಲಿ ಇಲ್ಲಿ ಹೋದಾಗೆಲ್ಲ ಭರ್ಜರಿಯಾದ ರೆಸ್ಪಾನ್ಸು. ಹೋದಲ್ಲಿ ಬಂದಲ್ಲಿ ನಾನೇನೋ ಮಾಡದೆ 15-20 ಸಾವಿರ ಜನ ಸೇರ್ತಿದ್ದಾರೆ ಅಂದರೆ ಇನ್ನು ನಾನು ಅಸಲಿಗೆ ಶಕ್ತಿ ಪ್ರದರ್ಶನಕ್ಕೆ ನಿಂತ್ರೆ ಏನಾಗುತ್ತೆ ಅನ್ನೋ ಮೆಸೇಜನ್ನು ಅವರೇ ಕೊಡ್ತಿದ್ದಾರೆ. ಮುಂದಿನ ಎಲೆಕ್ಷನ್ ನನ್ನನ್ನು ಬಿಟ್ಟು ನಡೆಯೋದಿಲ್ಲ, ಅದು ಯಾವುದೇ ಸ್ವರೂಪದಲ್ಲಾಗಿರಲಿ ಅಂತ. ಮೊನ್ನೆ ಅಷ್ಟೇ ಹೇಳಿದರು, BJPನೇ ನನ್ನ ಮೊದಲ ಆಯ್ಕೆ, ಆದರೆ ಬೇಡಪ್ಪ ಅಂತ ಹೇಳಿದ್ರೆ ಮುಂದಿನದು ನೋಡ್ಕೊಳ್ತೀನಿ, ಇಲ್ಲ ಆಯ್ಕೆಯಾಗಿ ಇರಿಸ್ಕೊಂಡಿಲ್ಲ ಅಂತ ಹೇಳಿದ್ರು. ಅಮಿತ್ ಶಾ ಅವ್ರ ಬಾಯಲ್ಲಿ Yatnal ಬಗ್ಗೆ ಮಾತುಗಳು ಬಂದಿವೆ, ಕೇಂದ್ರ ಮಂತ್ರಿಯೇ ನನ್ನ ಬಳಿ ಹೇಳಿದ್ದಾರೆ ಅನ್ನೋದನ್ನು ಹೇಳೋ ಮೂಲಕ BJP ಹೈಕಮಾಂಡ್ ಮತ್ತೆ Yatnal ಅವ್ರನ್ನ ವಾಪಸ್ ಕರ್ಕೊಳ್ಳುತ್ತಾ, ಅದು ಈಗಲೇ ಕೂಡಲೇ ಅಲ್ದಿದ್ರು ಎಲೆಕ್ಷನ್ ಹೊಸ್ತಿಲಲ್ಲಿ ಆಗುತ್ತಾ ಈ ಬೆಳವಣಿಗೆ ಅನ್ನೋದೊಂದು ಚರ್ಚೆಗೆ ಅವರು ನಾಂದಿ ಹಾಡಿದ್ರು. ಈಗ ನೋಡಿ ಹೇಳ್ತಿದ್ದಾರೆ, JCB ಪಕ್ಷದ ಮುಹೂರ್ತವನ್ನ ಇಟ್ಟಿದ್ದಾರೆ Yatnal ಅವರು. ಅಂದ್ರೆ JCB ಪಕ್ಷವನ್ನ ಸ್ಟಾರ್ಟ್ ಮಾಡೋದಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಜೆ ಅಂದ್ರೆ JDS, C ಅಂದ್ರೆ ಕಾಂಗ್ರೆಸ್, ಬಿ ಅಂದ್ರೆ BJP ಅನ್ನುವ ಹೊಸ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಅದರ ಅರ್ಥ ಮೂರು ಪಕ್ಷಗಳಿಂದ 30-30% ಜನರನ್ನ ತಗೊಳ್ತೀನಿ. ಎಲ್ಲಿಂದ ಒಂದೇ ಸಲ ಟೀಮ್ ಕಟ್ತಾರೆ Yatnal, ಏನು ಮ್ಯಾಜಿಕ್ ಮಾಡಿಬಿಡ್ತಾರಾ, ಯಡಿಯೂರಪ್ಪನವ್ರ ಹತ್ರ ಆಗ್ಲಿಲ್ಲ ಅನ್ನೋದು ಬಂದೇ ಬರುತ್ತಲ್ವಾ. ಆದ್ರೆ ನಂದು ಪ್ಲಾನ್ ರೆಡಿ ಇದೆ, ಶಾಸಕರು ಕೂಡ ಆಯ್ಕೆ ಆಗ್ತಾರೆ ನನ್ನ ಪಕ್ಷದಿಂದ ಅನ್ನೋ ರೀತಿಯಲ್ಲಿ ಸೆಡ್ ಹೊಡೆದಿದ್ದಾರೆ. ಯಾಕಂದ್ರೆ BJP ಅಸಮಾಧಾನಿತರ ಗುಂಪು ದೊಡ್ಡದಿದೆ, ಅವರು ಕಿತ್ತೆದ್ದು ಬರೋದಕ್ಕೆ ರೆಡಿ ಇದ್ದಾರೆ. ವಿಜಯೇಂದ್ರಗೆ ಮತ್ತೆ ಅಧ್ಯಕ್ಷ ಕುರ್ಚಿ ಅಂತ ಮರು ಆಯ್ಕೆಯಾದ ಮರುದಿನವೇ ನಮ್ಮ ಪಕ್ಷದ ಲಾಂಚು ಅಂತ ಘೋಷಿಸುವ ಮೂಲಕ ಬಹುತೇಕ ವಿಜಯೇಂದ್ರ ಅವ್ರು ಮತ್ತೆ ಆಯ್ಕೆ ಆಗೋದು ಖಚಿತ. ಈ ಹೊತ್ತಲ್ಲಿ ಚೇಂಜ್ ಮಾಡುತ್ತೆ ಹೈಕಮಾಂಡ್ ಅನ್ನೋ ಥರ ಯಾವುದೇ ಸಿಗ್ನಲ್ ಸಿಗ್ತಾ ಇಲ್ಲ. ಮೊನ್ನೆ ಯಡಿಯೂರಪ್ಪನವರು ಬೇರೆ ಹೋಗಿ ಭೇಟಿಯಾಗಿ ಬಂದ್ರು ನಾಯಕರನ್ನ, ಡೈರೆಕ್ಟ್ Modi ಅವ್ರ ಜೊತೆಗೇನೆ ಮಾತುಕತೆ ಮಾಡ್ಕೊಂಡು ಬಂದಿದ್ದಾಯ್ತು. ಕರ್ನಾಟಕದಲ್ಲಿ ಮಧ್ಯಂತರ ಚುನಾವಣೆ ಆದ್ರೆ ರೆಡಿ ಇರಿ ಅಂತ ಕುಮಾರಸ್ವಾಮಿ ಅವರಿಗೆ ಸಿಗ್ನಲ್ ಕೊಡೋ ಮೂಲಕ karnatakacongressನ ಮಿನಿಸ್ಟರ್ಸ್ ಭ್ರಷ್ಟಾಚಾರ ಎಲ್ಲ ಬಯಲಿಗೆ ಎಳೆಯೋದಕ್ಕೆ ಟಾಸ್ಕ್ ಅನ್ನ BJP JDS ನಿಭಾಯಿಸಬೇಕು. ಈಗ ಮುಂಬರೋ ದಿನಗಳಲ್ಲಿ ನವೆಂಬರ್ ಕ್ರಾಂತಿ ಕುರ್ಚಿ ಶೇಕ್ ಆಗೋ ಹೊತ್ತಲ್ಲಿ ನೀವು ಒಂದಿಷ್ಟು ದಾಖಲೆಗಳನ್ನ ಸಿಡಿಸ್ಬೇಕು ಅಂತೆಲ್ಲ ಟಾಸ್ಕ್ ಕೊಟ್ಟಿದ್ದಾರೆ. ಸೊ ಮಧ್ಯಂತರ ಚುನಾವಣೆಯ ಟಾರ್ಗೆಟ್ ಅನ್ನು ಹಾಕೊಂಡಿದೆ BJP high command. ಹೀಗಿರುವಾಗ ಈಗ ನಾಯಕತ್ವ ಬದಲಾವಣೆ ಮತ್ತೊಂದು ಮಾಡ್ತಾರೆ ಅಂತ ಅನಿಸಲ್ಲ. ಸೊ ನವೆಂಬರ್ ಅಲ್ಲಿ ಏನಾದರೂ ವಿಜಯೇಂದ್ರ ಮುಂದುವರಿತಾರೆ ಅಂತ ಘೋಷಣೆ ಮಾಡಿಬಿಟ್ರೆ ಅದರ ಮರುದಿನವೇ Yatnal ಅವರ ಪಕ್ಷದ ಮುಹೂರ್ತ ಫಿಕ್ಸ್ ಅಂತ ಈಗ ಹೇಳಿದ್ದಾರೆ ಅವರು. ನವೆಂಬರ್ ಅಥವಾ ಡಿಸೆಂಬರ್ ಯಾವತ್ತೇ ಆಗಲಿ ಆವತ್ತೇ ನಮ್ಮ ಪಕ್ಷವನ್ನು ಘೋಷಣೆ ಮಾಡಲಾಗತ್ತೆ, ಅಧಿಕೃತ ಕಾರ್ಯಕ್ರಮ ಅವತ್ತಿಂದ ಶುರುವಾಗತ್ತೆ ಅಂತ ಘೋಷಣೆಯನ್ನ ಮೊಳಗಿಸಿದ್ದಾರೆ. ಎಲ್ಲ ಬಗೆಯಲ್ಲೂ ಸಿದ್ಧತೆಯನ್ನ ಮಾಡಿದ್ದೀವಿ. ವಿಜಯೇಂದ್ರ ನೇಮಕದ ಮರುದಿನವೇ ಕಂಪ್ಲೀಟ್ ಆಗಿ ಆಕ್ಟಿವ್ ಆಗಿ ರಾಜ್ಯ ಪ್ರವಾಸ ಮತ್ತು ಪಕ್ಷ ಸಂಘಟನೆ ಕೆಲಸ ಶುರುವಾಗ್ಬಿಡುತ್ತೆ. ಹಾಗಾಗಿ ಅತೃಪ್ತರು JDS ಇಂದ ಬರೋರಿದ್ದಾರೆ, ಕಾಂಗ್ರೆಸ್ ಅಲ್ಲಿ ದೊಡ್ಡ ಟೀಮ್ ಇದೆ, ಅದರಲ್ಲೂ ಅಧಿಕಾರ ಹಂಚಿಕೆ ಜಟಾಪಟಿಯಲ್ಲಿ ನೊಂದು ಬೆಂದವರು ಸಿಡದೆದ್ದವರಿದ್ದಾರೆ. ಯಾರಿಗ ಪಟ್ಟ ಸಿಕ್ಕಿದ್ರೂ ಕೂಡ ಇನ್ನೊಂದು ಟೀಮ್ ಸಿಡ್ದೇಳುತ್ತೆ, ಅದರಲ್ಲಿ 30% ನನ್ನ ಜೊತೆಗಿರ್ತಾರೆ. ಸೊ ಶಾಸಕರು ಇಷ್ಟು ನಂಬರ್ ಗೆಲ್ಲಿಸ್ಕೊಳ್ಳೋ ತಾಕತ್ತು ಆಲ್ರೆಡಿ ನನ್ನ ಅಘೋಷಿತ ಪಕ್ಷಕ್ಕೇ ಇದೆ ಅನ್ನೋ ರೀತಿಯೆಲ್ಲ ಅವರು ಸೆಡ್ ಹೊಡೆದಿದ್ದಾರೆ. karnatakapolitics ಅಲ್ಲಿ JCB ಪಕ್ಷ ಹೆಂಗ್ ಸದ್ದು ಮಾಡುತ್ತೆ ಅಂದ್ರೆ ಅಂತ ನಿನ್ನೆ ಅಷ್ಟೇ ಸಂದೇಶ ಕೊಟ್ಟಿದ್ರು. ಕರ್ನಾಟಕದಲ್ಲಿ ಹಿಂದೂಗಳು ಸೇಫ್ ಆಗಿರಬೇಕು, ಹೆಣ್ಣು ಮಕ್ಕಳು ಸೇಫ್ ಆಗಿರಬೇಕು ಅಂದ್ರೆ JCBಗೆ ಮತ ಹಾಕಿ ಅನ್ನೋ ರೀತಿಯಲ್ಲಿ ಅವರು ಆಲ್ರೆಡಿ ಪ್ರಣಾಳಿಕೆನೇ ಘೋಷಣೆ ಶುರು ಮಾಡಿಬಿಟ್ಟಿದ್ದಾರೆ. Yatnal ಅವರು ವಿಜಯೇಂದ್ರಗೆ ಅಧ್ಯಕ್ಷಗಿರಿ ಮತ್ತೆ ಕೊಡದೆ ಬದಲಾವಣೆ ಮಾಡಿದ್ರೆ ಮಾತ್ರ ಸುಮ್ಮನಿರೋದಾಗಿ, ಇಲ್ಲವಾದಲ್ಲಿ ತನ್ನ ನಿರ್ಧಾರ ಆಗಬಿಟ್ಟಿದೆ ಅನ್ನುವಂತಹ ಅಂತಿಮ ಸಂದೇಶವನ್ನ ಈಗ ರವಾನಿಸಿದ್ದಾರೆ. ಇದು ಒಂದು ಡೆವಲಪ್ಮೆಂಟು BJPಗೆ ಸಂಬಂಧಪಟ್ಟಂತೆ, karnatakapoliticsಗೆ ಸಂಬಂಧಪಟ್ಟಂತೆ. ಎರಡನೆಯದು, Yatnal ಅವ್ರಿಗೆ ಸಿಕ್ಕಿರೋ ಮಾಹಿತಿ ಅಂತೆ ಇದು, ತನಗೆ ಸಿಕ್ಕಿರೋ ಪಕ್ಕಾ ಮಾಹಿತಿ, ಕರ್ನಾಟಕದ ಚೀಫ್ ಮಿನಿಸ್ಟರ್ ಯಾರಾಗ್ತಾರೆ ನೆಕ್ಸ್ಟು ಅಂತ ಅವರು ಬಾಂಬ್ ಸಿಡಿಸಿದ್ದಾರೆ. ಬೆಳಗಾವಿಯಲ್ಲಿ BJP ಶಾಸಕ ಬಸನಗೌಡ ಪಾಟೀಲ್ ಅವರು ಹೇಳ್ತಿರೋದು, ನವೆಂಬರ್ ಕ್ರಾಂತಿ ನಾಯಕತ್ವ ಬದಲಾವಣೆ ಬಗ್ಗೆ ಈಗಾಗಲೇ ಚರ್ಚೆ ಆಗಿದೆ, ಒಂದು ನಿರ್ಧಾರನೂ ಆಗಿದೆ ಅಂತ ಅವರ ಪ್ರಕಾರ. ಸ್ಪರ್ಧೆಯಲ್ಲಿರುವ ಯಾವ ನಾಯಕರು CM ಆಗಲ್ಲ ಅಂದ್ರೆ ಮಹದೇವಪ್ಪನವ್ರು CM ಆಗಲಿ, ಮುನಿಯಪ್ಪನವ್ರು CM ಆಗಲಿ, ಪರಮೇಶ್ವರ್ ಅವರು CM ಆಗಲಿ, ಸತೀಶ್ ಜಾರಕಿಹೊಳಿ CM ಆಗಲಿ, dkshivakumar ಅವರು ಪ್ರಯತ್ನದಲ್ಲಿದ್ದಾರೆ. ಬಟ್ ಅವ್ರಿಗಿರೋ ಮಾಹಿತಿಯ ಪ್ರಕಾರ Yatnal ಅವ್ರು ಹೇಳ್ತಿರೋದು, ಇವ್ರು ಯಾರೂ CM ಆಗಲ್ಲ, ಅದರ ಬದಲಾಗಿ ಒಂದು ಡಾರ್ಕ್ ಹಾರ್ಸ್ ಕೈಗೆ ಸಿಗತ್ತೆ ಅಂತ ಹೇಳ್ತಿದ್ದಾರೆ. ಯಾರು ಊಹಿಸಿಲ್ಲ, ಬೇರೆನೇ ಆಗಿದೆ ಅಲ್ಲಿ ಅಂತ. ಮಲ್ಲಿಕಾರ್ಜುನ್ Kharge ಯವರೇ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತಾರೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ, ಬರೆದಿಟ್ಕೊಳ್ಳಿ ಅನ್ನುವ ಬಾಂಬ್ ಸಿಡಿಸಿರೋದು. dkshivakumar ಅವರು CM ಆಗಲ್ಲ, ಸತೀಶ್ ಜಾರಕಿಹೊಳಿನೂ ಆಗಲ್ಲ, ಮಲ್ಲಿಕಾರ್ಜುನ್ Kharge ಅವರು ಒಮ್ಮೆ CM ಆಗಬೇಕು ಅನ್ನೋ ತಯಾರಿಲಿದ್ದಾರೆ. ಅಧ್ಯಕ್ಷರಾಗಿ ಈಗ ಅಲ್ಲಿ ಏನೂ ಸಿಗ್ತಾ ಇಲ್ಲ ಪಾಪ, ರಾಷ್ಟ್ರೀಯ ಅಧ್ಯಕ್ಷರಿಗೆ ಕೆಲಸನೂ ಇಲ್ಲ, ಉತ್ಪನ್ನನೂ ಇಲ್ಲ. CM ಪುತ್ರನ ಮೂಲಕ ಬೆಳಗಾವಿಯಲ್ಲಿ ಬಂದು ಪಾಪ ಅದಕ್ಕೆ ಅವರು ಸತೀಶ್ ಮುಂದಿನ ಉತ್ತರಾಧಿಕಾರಿ ಅನ್ನೋ ಥರ ಎಲ್ಲ ಹೇಳ್ಸೋಕ್ ಪ್ರಯತ್ನದಲ್ಲಿದ್ದಾರೆ. ಸಿಕ್ಕಾಪಟ್ಟೆ ಟೆನ್ಷನಲ್ಲಿ ಯಾಕಿದೆ ಸಿದ್ದು ಬಣ ಅಂದ್ರೆ ತಮ್ಮವ್ರನ್ನ ಉಳಿಸ್ಕೊಳ್ಳೋದಿಕ್ಕೆ. ಆದ್ರೆ CM ಆಗೋವ್ರೇ ಮಲ್ಲಿಕಾರ್ಜುನ್ Kharge ಅವರು.
ಇಲ್ಲಿ ದಲಿತರಿಗೆ ಅವಕಾಶ ಎಷ್ಟದೆ ಮತ್ತು ದಲಿತರ ಪಾತ್ರ ಏನು ನಿಮ್ಮ ಸಮಾವೇಶದಲ್ಲಿ?
ಆ ದಲಿತರನ್ನೇ ಆ ಸಮಾವೇಶದ ಅಧ್ಯಕ್ಷತೆಯನ್ನು ವಹಿಸ್ತೀವಿ ನಾವು. ಆ ದಲಿತ ಸಮಾಜ ಹಿಡಿದು ಎಲ್ಲ ಸಮುದಾಯದ ಸ್ವಾಮಿಗಳ ಪಾದ ಪೂಜೆ ಮಾಡಿ ಆ ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ. ಮುಂದೇನು ಹೇಳಿ,
ಸರ್, ಈಗ ಹಿಂದೂ ಸಮಾಜವನ್ನ ಟಾರ್ಗೆಟ್ ಮಾಡುವಂತ ಕೆಲಸ ಆಗ್ತಾ ಇದೆ. ಉದಾಹರಣೆಗೆ ಚಿತ್ತಾಪುರದಲ್ಲಿ ಆಗ್ಲಿ, ಪ್ರಿಯಾಂಕಾ Kharge ಅವರು ಪಥಸಂಚಲನಕ್ಕೆ ನಿರ್ಬಂಧನ ಹೇರುವಂತದ್ದು, ಅಂದ್ರೆ ಓವರ್ ಆಲ್ ಎಲ್ಲ ಕಡೆ ಸರ್, ಬಿಜಾಪುರ ಆಗ್ಲಿ, ಚಿತ್ತಾಪುರ ಆಗ್ಲಿ,
ಇಡೀ ದೇಶನಾಗೆ ಅಂದ್ರಲ್ಲ
ಯಾಕೆ ಸರ್ ಇದು?
ಸರ್, ಏನಾಗ್ಯದ, ಈ ಎಲ್ಲ ಭ್ರಷ್ಟ ರಾಜಕಾರಣಿಗಳು ಅದಾರಲ್ಲ, ಇವರು ಧರ್ಮ ಹೊಡೆದ್ರೆ ಓಟ್ ಬರ್ತಾವತ್ ಮಾಡ್ಲಕತ್ತಾರ. ಇವತ್ತು ನೋಡ್ರಿ, ಕ್ರಿಶ್ಚಿಯನ್ ಲಿಂಗಾಯತರು ಎಲ್ಲಾರು ಅದಾರನ್ರಿ ಜಗತ್ನಾಗ? ಕುರುಬ ಕ್ರಿಶ್ಚಿಯನ್ ಎಲ್ಲಾರು ಅದಾರ? ಒಕ್ಕಲಿಗ ಕ್ರಿಶ್ಚಿಯನ್ರು ಎಲ್ಲಾರು ಅದಾರ? ಅಂದ್ರೆ ಇವು ಯಾರು ಸೃಷ್ಟಿ ಮಾಡಿದವ್ರು? ಇವರೇ ಸಿದ್ದರಾಮಯ್ಯನ ಸರ್ಕಾರ ಅಲ್ರಿ. ನೋಡ್ರಿ, ಯಾವ ಮೀಸಲಾತಿ ಆದರೂ ಅವ್ರು ಮತ್ತೊಂದು ಧರ್ಮಕ್ಕೆ ಮತಾಂತರ ಆದರೆ ಆ ಮೀಸಲಾತಿ ಸೌಲಭ್ಯ ಸಿಗಬಾರ್ದು, ಇದು ನಮ್ಮ ವಾದ. ಇವತ್ತು ಮೀಸಲಾತಿಯನ್ನು ಯಾವ್ಯಾವ ಸಮುದಾಯಕ್ಕೆ ಸಿಕ್ಕಿದೆ ಅಲ್ಲ, ಅದೇ ಒರಿಜಿನಲ್ ಆ ಒಂದು ಸಮುದಾಯದಲ್ಲಿದ್ದರೆ ಮಾತ್ರ ಸಿಗಬೇಕು. ಇವತ್ತು ನೋಡ್ರಿ, ಹಿಂದೂ ಕುರುಬ ಅಂತ ಬರ್ಸ್ತಾ ಇದ್ದಾರೆ, ಹಿಂದೂ ಒಕ್ಕಲಿಗ ಅಂತ ಬರ್ಸ್ತಾ ಇದ್ದಾರೆ, ಹಿಂದೂ ಲಿಂಗಾಯತ ಅಂತ ಬರ್ಸ್ತಾ ಇದ್ದಾರೆ. ಯಾಕಂದ್ರೆ ನನ್ನ ಸಾಲಿ ಸರ್ಟಿಫಿಕೇಟ್ ಹಿಂದೂ ಲಿಂಗಾಯತ ಐತಿ, ನಂದು ಹಿಂದೂ ಲಿಂಗಾಯತ ಇವ್ರು ಬರ್ಸತ್ತಾರೆ. ಲಿಂಗಾಯತನು ಧರ್ಮ ಎಲ್ಲೈತಿ ತೋರ್ಸ್ರಿ, ಎಲ್ಲಿ ಗೆಜೆಟ್ ತೋರ್ಸ್ರಿ ನನಗೆ. ಇರುವೆ ಭಾರತದ ಸಂವಿಧಾನದಲ್ಲಿ ಆರೇ ಧರ್ಮಗಳು, ನೀವು ಅದನ್ನು ಬರೀಲಿಲ್ಲ ಅಂದ್ರೆ ನಿಮ್ಗೆ ಕ್ಯಾಟಗರಿ ಸಿಗುವುದಿಲ್ಲ. ನಾಳೆ ಎಲ್ಲರೂ ಇಡೀ ನೋಡ್ರಿ, ಹಿಂದೂ ದಲಿತರ ತಳೆ ಬರ್ಸ್ಲಾಕತ್ತಾರ ಅವರು ಸಹಿತ, ಯಾಕಂದ್ರೆ ಅವ್ರದ್ದು ಮೀಸಲಾತಿ ಹೋಗ್ತದೆ. ಅದಕ್ಕೆ ಇವತ್ತು ಸಿದ್ದರಾಮಯ್ಯನವರು, MB Patil, ಈ ಈಶ್ವರ್ ಖಂಡ್ರೆ ಕಾಂಪಿಟಿಷನ್ ಐತಿ. ಸಿದ್ದರಾಮಯ್ಯವರು ಎಲ್ಲರೂ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಅಂದಿಗಿಂದ ಅಂತೇಳಿ MB ಪಾಟೀಲ್ರು ಹಾರ ಹಾಕಿ ಶ್ರೀ ಗುರು ಬಸವಲಿಂಗ ನಮ ಒಂದೆಟ್ಟು ಪೇಡ ಸ್ವಾಮಿಗಳನ್ನ ತಂದು ಹಿಂಗೆ ಆಶೀರ್ವಾದ ಮಾಡೋದು. ಇದು ಆಶೀರ್ವಾದ ಸನಾತನ ಧರ್ಮದ್ದು. ಸನಾತನ ಧರ್ಮ ಬೇಡಪ್ಪ, ಆಶೀರ್ವಾದ ಹಿಂಗೆ ಮಾಡೋದು ಇದು ತಪ್ಪಾಗ್ತೈತಿ. ನೀವು ಇನ್ ಮ್ಯಾಗ ಆಶೀರ್ವಾದ ಹಿಂಗೆ ಮಾಡ್ತೀವಿ.
ಜಾರಕಿಹೊಳಿ ಸಿಎಂ ಆಗ್ತಾರ?
ನಾನು ಕಾಂಗ್ರೆಸ್ ಏನು ಹೋಗ್ತಾರೇನ್ರಿ ನಾನು?
ಈಗ ಹೇಳಿಲ್ಲ ಸಿಎಂ ಆಗ್ತಾರೆ.
ಗೌಡ್ರ
ಇಲ್ಲ, ಅವ್ರವ್ರ ಕಾಂಪಿಟೇಷನ್ ನಡ್ದೈತ್ರಿ, ಕಾಂಪಿಟೇಷನ್ ನಡೀದೆ ಅಲ್ಲ.
ಈಗ ಕಾನೂನು ಸುವ್ಯವಸ್ಥೆಯನ್ನ ಮುಂದಿಟ್ಕೊಂಡು
ನಾವೇ ನೋಡ್ರಿ, ಸತೀಶ್ ಜಾರಕಿಹೊಳಿ ಆದರೂ ವಿರೋಧ ಇಲ್ಲ, MB Patil ಆದರೂ ವಿರೋಧ ಇಲ್ಲ, ಯಾರು ಆಗಲ್ಲ ಅವ್ರ ಪಾರ್ಟ್ಯಾಗ. ಹೆಂಗಾದ್ರೂ 2028ಕ್ಕೆ ಅದು ಮಣ್ಣಾಗ ಹೋಗೋದದ. ಕೊನೆಯಾಗ ಯಾರ್ಯಾರು ಆಗೋರಂದ್ರೆ ಆಗ್ರಿ, ಇವ್ರು ಯಾರೂ ಆಗೋದಿಲ್ಲ. ನೀವು ನೋಡ್ತೀರಿ, ನೀವು JCB ಅಂದ್ರೆ J ಅಂದ್ರೆ JDS, ಅಲ್ಲಿ ನಾರಾಜ್ ಆದವ್ರು ನಮ್ಮ ಕಡೆ ಬರ್ತಾರೆ.
ನವೆಂಬರ್ ಕ್ರಾಂತಿ. ಸಿ ಅಂದ್ರೆ ಕಾಂಗ್ರೆಸ್.
C ಅಂದ್ರೆ ಕಾಂಗ್ರೆಸ್, ಅಲ್ಲಿ ಒಳ್ಳೆಯವರು ಅದಾರ, ಅವರು ನಮ್ಮ ಪಾರ್ಟಿಗೆ ಬರ್ತಾರೆ. B ಅಂದ್ರೆ BJP, ಅದೇ ಒಂದು ದೊಡ್ಡ ಪಾರ್ಟಿ ಆಗ್ತದೆ.
ಎಲ್ಲ ಕಡೆ 30-30% ತೊಗೊತೀನಿ. 10% ರಾಜಕೀಯ ಮಾಡ್ಲಾರ ಹುಡುಗರು ತೊಗೊಂಡ್ರೆ ಆ ಪಕ್ಷ ಕಟ್ತೀನಿ. ಈಗ ಒಂದೊಂದು ವಿಧಾನಸಭೆ ಒಳಗೆ 4-5 ಮಂದಿ ಟಿಕೆಟ್ ಬರ್ತಾರಿಲ್ರಿ. BJPಯಾಗ ವಿಜಯೇಂದ್ರ ಯಡಿಯೂರಪ್ಪ ಇದ್ದಾರೆ ಏನು ಮಾಡ್ತಾರೆ, ರೊಕ್ಕ ತೊಗೊಂಡು ಒಂದೊಂದು ಟಿಕೆಟ್ ಕೊಟ್ಬಿಡ್ತಾರೆ ವೀಕ್ ಕ್ಯಾಂಡಿಡೇಟಿಗೆ. ಅವಾಗ ಚಲೋ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇರ್ತಾನೊಬ್ಬ, ಅವ್ನು ತಂದು ನಿಂದಿರಿಸಿಬಿಡ್ತೀನಿ. ಇಷ್ಟೇ ಐತಿ, ಸಿಂಪಲ್ ಫಾರ್ಮುಲಾ ಐತಿ. ಈಗ ಪಾರ್ಟಿ ಕಟ್ಟಿದ್ರೆ Yatnal ಸಕ್ಸಸ್ ಆಗೋ ಸಾಧ್ಯತೆ ಇದೆಯಾ? ಇಂದಿನ ವಿಶೇಷ. ನೀವು ಹೊಡಿತಿರ್ತೀರ, ಹೊಡ್ಕೋತ.
ಇದು ಗೊತ್ತಾದ್ಮೇಲೆ ಹೈಕಮಾಂಡ್ ಒಪ್ಪಿದ್ರೆ 5 ವರ್ಷ ಸಿಎಂ ಅಂತ ಹೇಳ್ತಿರೋದು ಸಿದ್ದರಾಮಯ್ಯನವರು. ಇನ್ನು ಕೈ ಮೀರಿ ಹೋಗಿದೆ ಅನ್ನೋ ಸಂದೇಶ ಡೆಲ್ಲಿಯಿಂದ ಬಂದೇ ಬಿಟ್ಟಿದೆ. ಸಿದ್ದರಾಮಯ್ಯನವ್ರಿಗೆ ಸಿಡಿಲು ಅಪ್ಪಳಿಸಿದೆ ಡೆಲ್ಲಿಯಿಂದ ಅಂತ Yatnal ಅವರು ಬಾಂಬ್ ಸಿಡಿಸಿರೋದು. Kharge ಯವರೇ ಮುಂದಿನ ಸಿಎಂ ಆಗ್ತಾರೆ, ಕುರ್ಚಿ ಏರ್ತಾರೆ ಮತ್ತು BJPಯಲ್ಲಿ ಏನಾಗುತ್ತೆ ಅನ್ನುವ ಅಂತಿಮ ನಿರ್ಧಾರಕ್ಕೆ ಕಾಯ್ತಾ ಇದ್ದೀವಿ, ಎಲ್ಲರೂ ಹೋಗಿ ಹೇಳಾಗಿದೆ. ಸೊ ಸಂಪನ್ಮೂಲ ರೆಡಿ ಮಾಡಿಕೊಂಡು, ಟೀಮು ರೆಡಿ ಮಾಡಿಕೊಂಡು ಅಖಾಡಕ್ಕೆ ಧುಮುಕಿದ್ದಾರೆ. ದೊಡ್ಡ ಮಟ್ಟದ ಬದಲಾವಣೆಯನ್ನ ತರ್ತೀನಿ, karnatakapolitics ಅಲ್ಲಿ ಗೇಮ್ ಚೇಂಜ್ ಮಾಡ್ತೀನಿ ಅನ್ನುವಂಥ ಸವಾಲೆಸೆದು ಈಗ ತೊಡೆ ತಟ್ಟಿ ಅಖಾಡಕ್ಕೆ ಧುಮುಕಿದ್ದಾರೆ Yatnal. ವೆರಿ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಡೆಲ್ಲಿಗೆ ಬಿಗ್ ಮೆಸೇಜ್ ರವಾನೆಯಾಗಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.